ಹಾಯ್, ಹಲೋ, ನಮಸ್ಕಾರ. ನಾನ್ ನಿಮ್ಮ ಸುರೇಶ್, ಬಿಗ್ ಬಾಸ್ ಮನೆಯಿಂದ. ಯಾಕೆ ಹೊರಗಡೆ ಬಂದಿದ್ದೀನಿ ಎಲ್ರಿಗೂ ಒಂದು ಕ್ಯೂರಿಯಾಸಿಟಿಯಿಂದ. ಇವತ್ತು ನಾನು ನಮ್ಮ colors kannada ದ ನನ್ನ ಮೊದಲ ಮನೆಯಿಂದ ಲೈವ್ ಬರ್ತಾ ಇದ್ದೀನಿ. ನನಗೆ ಮೊದಲು ಬಿಗ್ ಬಾಸ್ ಮನೆಯಿಂದ ಆಫರ್ ಬಂದಾಗ ಒಂಥರ ಶಾಕ್ ಆಯ್ತು, ಅದ್ರ ಜೊತೆ ಖುಷಿನೂ ಆಯ್ತು. ಯಾಕೆ ನನ್ನನ್ನ ಬಿಗ್ ಬಾಸ್ ಮನೆಗೆ ಕಳಿಸ್ಬೇಕು ಅಂತ ಹೇಳಿ ಅವರು ಮಾತಾಡಿ ನನ್ನ ಜೊತೆಗೆ ನನ್ನನ್ನ ಬಿಗ್ ಬಾಸ್ ಮನೆಗೆ ಕಳಿಸಿದ್ದು ಒಂದ್ ರೀತಿ ಒಂದ್ ದೊಡ್ಡ ರೋಚಕ ಜರ್ನಿ ಅದು. ನನಗೆ ಆಫರ್ ಬಂದಾಗ ತುಂಬಾ ಖುಷಿ ಆಯ್ತು. ಏನಪ್ಪಾ ನನ್ನನ್ನು ಬಿಗ್ ಬಾಸ್ ಕರೀತಾ ಇದ್ದಾರಲ್ಲ, ಎಲ್ಲೋ ಒಂದ್ ಕಡೆ ಇದ್ದವನ್ನ ಚಿಕ್ಕದಾಗಿ ಏನೋ ನನ್ನನ್ನ ನಾನು ಮಾಡ್ಕೊಂಡು ನಾನು ಇದ್ದವನು. ತುಂಬಾ ಖುಷಿ ಆಯ್ತು ಬಿಗ್ ಬಾಸ್ ಸೆಲೆಕ್ಟ್ ಆದಾಗ. ಬಿಗ್ ಬಾಸ್ ಕಾಲ್ ಬಂದಾಗ್ಲೇನೆ ಒಂಥರ ರೋಚಕವಾಗಿತ್ತು. ಅದ್ರ ಮಧ್ಯದಲ್ಲಿ ಮನೆ ಒಳಗಡೆ ಹೋಗಿ ಸುಮಾರು ದಿನಗಳು ನನ್ನ ಆಟನ ನಾನು ಆಡಿ ಸಡನ್ ಆಗಿ ಯಾಕೆ ಹೊರಗಡೆ ಬಂದೆ ಅನ್ನೋ ಒಂದು ಕ್ಯೂರಿಯಾಸಿಟಿ, ಒಂದು ಕುತೂಹಲ ಎಲ್ರಿಗೂ ಇದೆ. ಆ ಕುತೂಹಲಕ್ಕೆ ಇವತ್ತು ನಾನು ಫುಲ್ ಪಾಯಿಂಟ್ ಇಡ್ತಾ ಇದ್ದೀನಿ. ನಾನು ಮನೆ ಒಳಗಡೆ ಹೋಗೋಕ್ಕಿಂತ ಮುಂಚೆನೂ ಕೂಡ ನದ್ದೇ ಆದಂತ ಒಂದು ಬಿಸ್ನೆಸ್ ನ ನಾನು ಹ್ಯಾಂಡಲ್ ಮಾಡ್ತಾ ಇದ್ದೆ, ನಾನೇ ನೋಡ್ಕೋತಾ ಇದ್ದೆ, ಬೇರೆ ಯಾರು ನೋಡ್ಕೋತಾ ಇರ್ಲಿಲ್ಲ. ಏನಾಗೋದು ಅಂತಂದ್ರೆ, ಬಿಸ್ನೆಸ್ ನ ನಾನಿದ್ದು ಮಾಡೋದಕ್ಕೂ ನಾನ್ ಬೇರೆಯವ್ರಿಗೆ ಅದನ್ನ ಕೊಟ್ಟು ನೋಡ್ಕೊಳ್ಳಿ ಅಂತ ಹೇಳಿ ಹೋಗಿದ್ದು ತುಂಬಾ ಅದು ತಪ್ಪಾಗುತ್ತೆ. ಆಕ್ಚುಲಿ ನಾನು ಯಾರನ್ನೂ ದೂಷಿಸಕ್ಕೆ ಇಷ್ಟಪಡಲ್ಲ ಇಲ್ಲಿ. ಎಲ್ರು ನನ್ನ ಸ್ನೇಹಿತರುಗಳು. ಏನಾಯ್ತು ಅಂದ್ರೆ, ನನ್ನ ಧರ್ಮ ಪತ್ನಿಗೆ ನನ್ನ ಬಿಸ್ನೆಸ್ ನ ನಾನು ನೋಡ್ಕೊಳ್ಳೋಕೆ ಹೇಳೋಗಿದ್ದೆ. ಅವರಿಗೆ ಆ ಬಿಸ್ನೆಸ್ ನ ಹ್ಯಾಂಡಲ್ ಮಾಡಕ್ ಆಗ್ಲಿಲ್ಲ. ಯಾಕಂದ್ರೆ ವರ್ಕ್ ಪ್ರೆಷರ್ ಜಾಸ್ತಿ ಆಯ್ತು. ವರ್ಕ್ ಪ್ರೆಷರ್ ಜಾಸ್ತಿ ಆದಾಗ ಎಲ್ರಿಗೂ ಅನ್ಸುತ್ತೆ, ಯಾಕಂದ್ರೆ ಒಂದೊಂದ್ಸಲ ನಮಗೂ ಕೂಡ ಆ ತರ ಫೀಲ್ ಆಗತ್ತೆ. ಎಲ್ಲಿ ಆ ನಿರ್ಧಾರ ತಗೊಳ್ಳೋದ್ರಲ್ಲಿ ನಾವ್ ಎಡವ್ತೀವೋ ಅನ್ನೋ ಒಂದು ಆತುರ ಗೊಂದಲದಲ್ಲಿ ನಾವ್ ಇರ್ತೀವಿ. ಅದೇ ಗೊಂದಲದಲ್ಲಿ ನನ್ನ ಧರ್ಮಪತ್ನಿ ಕೂಡ ಇದ್ರು. ಆ ಗೊಂದಲದಿಂದ ನಾನು ಹೊರಗಡೆ ಬಂದು ನನ್ನ ಧರ್ಮಪತ್ನಿಗೆ ಸಪೋರ್ಟ್ ಮಾಡ್ಬೇಕಾಗಿತ್ತು. ಆ ಕ್ಷಣಕ್ಕೆ ಅವಳ ಜೊತೆಗೆ ಸಾಥ್ ಕೊಟ್ಟು ಅವಳು ನಿಲ್ಬೇಕಾಗಿತ್ತು. ಆ ಒಂದು ಕಾರಣಕ್ಕೋಸ್ಕರ ನಾನು ಹೊರಗಡೆ ಬರ್ಬೇಕಾಯ್ತು. ನಾನು ಹೇಗೆ ಒಳಗಡೆ ಹೋಗಿದ್ದ ಮನೆ ಒಳಗಡೆ, ಅದೇ ರೀತಿ ಹೊರಗಡೆ ಬರ್ಬೇಕು ಅಂತ ಬಿಗ್ ಬಾಸ್ ಆಶೆನೂ ಕೂಡ ಆಗಿತ್ತು. ಅದೇ ರೀತಿಯಾಗಿ ನಾನು ಹೊರಗಡೆ ಬಂದಿದ್ದೀನಿ. ಈಗ ಯಾವ್ದು ತೊಂದರೆಗಳಿಲ್ಲ, ಎಲ್ಲವೂ ತುಂಬಾ ಚೆನ್ನಾಗಿದೆ. ಬಿಸ್ನೆಸ್ ಕಂಟ್ರೋಲ್ ಬಂದಿದೆ. ಹೊರಗಡೆ ತುಂಬಾ ಜನ ಸುಮಾರು ತರ ಸುದ್ದಿಗಳನ್ನ ಕೊಡ್ತಾ ಇದ್ದಾರೆ. ಅದ್ ಯಾವ್ದಕ್ಕೂ ಬೇಜಾರಿಲ್ಲ. ಎಲ್ಲ ನನ್ನ ಸ್ನೇಹಿತರುಗಳು, ಕೊಡ್ಲಿ, ಅವರು ಚೆನ್ನಾಗಿರ್ಲಿ ಅಂತ ಬಯಸೋ ನಾನು.
ನಾನೇನು ಅನ್ನೋದು ನನ್ನ ಸ್ನೇಹಿತರುಗಳಿಗೆ, ನನ್ನ ಅಕ್ಕಪಕ್ಕ ಇರೋರಿಗೆ, ನನ್ನನ್ನ ನಂಬಿರುವಂತವ್ರಿಗೆ, ನನ್ನ ಅಭಿಮಾನಿಗಳಿಗೆ ಗೊತ್ತಿದ್ರೆ ಸಾಕು. ಬೇರೆ ಯಾವ್ದಕ್ಕೂ ಊಹಾಪೋಹಗಳಿಗೆ ತಲೆ ಕೊಡುವಂತ ಅವಶ್ಯಕತೆ ಇಲ್ಲ. ಮನೆ ಒಳಗಡೆ ಹೋಗ್ಬೇಕಾರೆ ತುಂಬಾ ವೇಟಲ್ಲಿ ಮನೆ ಒಳಗಡೆ ಹೋಗಿದ್ದೆ. ಮನೆಯಿಂದ ಹೊರಗಡೆ ಬರ್ಬೇಕಾರೆ ತುಂಬಾ ವೀಕ್ ಆಗಿ ಮನೆಯಿಂದ ಹೊರಗಡೆ ಬಂದಿದ್ದೀನಿ. ಯಾಕಂದ್ರೆ ನಂದೇ ಆದಂತಹ ಕಾಲ್ ನೋವು ಇರೋದ್ರಿಂದ ಹಿಡ್ಕೊಂಡು ಅದ್ರ ಮಧ್ಯದಲ್ಲಿ ಆರೋಗ್ಯದ ಸಮಸ್ಯೆ ತುಂಬಾ ಏರುಪೇರುಗಳು ಕಾಡ್ತಾ ಇತ್ತು. ಆ ಒಂದು ರೀಸನ್ಗೋಸ್ಕರ ಹೊರಗಡೆ ಬಂದಿದ್ದೀನಿ. ಈಗ ಪರವಾಗಿಲ್ಲ, ಆರೋಗ್ಯನೂ ಸುಧಾರಿಸ್ಕೊಳ್ತಾ ಇದ್ದೀನಿ. ಅದ್ರ ಜೊತೆಗೆ ಎಲ್ಲವೂ ಅಂಡರ್ ಕಂಟ್ರೋಲ್ ಇದೆ. ನನಗೆ ವೋಟ್ ಮಾಡಿ ನಾನು ಮನೇಲಿ ಉಳಿಬೇಕು ಅಂತ ಎಲ್ಲರೂ ನನ್ನ ಸಪೋರ್ಟ್ ತುಂಬಾ ಮಾಡಿದೀರಾ. ಅವ್ರಿಗೆಲ್ರಿಗೂ ನಾನು ತಲೆಬಾಗಿ ಸಾಷ್ಟಾಂಗ ನಮಸ್ಕಾರ ಮಾಡ್ತೀನಿ. ಯಾಕಂದ್ರೆ ಎಲ್ಲೋ ಉತ್ತರ ಕರ್ನಾಟಕದಿಂದ ಬಂದು ಬೆಂಗಳೂರಲ್ಲಿ ನೆಲೆ ನಿಂತವನ್ನ ಆ ಒಂದು ಮಟ್ಟಕ್ಕೆ, ಈ ಮಟ್ಟಕ್ಕೆ ನನ್ನನ್ನ ತಗೊಂಡ್ಬಂದ್ ನಿಲ್ಸಿದೀರಿ. ಎಲ್ರಿಗೂ ನಾನು ಆಭಾರಿಯಾಗಿರ್ತೀನಿ. ಯಾವತ್ತೂ ಕೂಡ ಆ ಪ್ರೀತಿ ವಿಶ್ವಾಸನ ನಾನು ಹಾಗೆ ಉಳಿಸ್ಕೊಳ್ತೀನಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾರು ತಪ್ಪು ತಿಳ್ಕೊಂಬೇಡಿ. ಮತ್ತೆ ಏನಾದ್ರೂ ಬಿಗ್ ಬಾಸ್ ಇಂದ ಅವಕಾಶ ಸಿಕ್ಕಿದ್ರೆ, ಹೋಗೋ ಅವಕಾಶ ಸಿಕ್ಕಿದ್ರೆ ನಿಜವಾಗ್ಲೂ ಹೋಗ್ತೀನಿ. ನನ್ ಕಡೆಯಿಂದ ನಿಮಗೆ ಯಾರ್ಯಾರಿಗೆ ನಿರಾಶೆ ಆಗಿದೆ ಅವರೆಲ್ರಿಗೂ ನಾನು ಕ್ಷಮೆ ಕೇಳ್ತೀನಿ. ಯಾಕಂದ್ರೆ ನಂದೇ ಆದಂತಹ ಬಿಸ್ನೆಸ್ ಇದೆ. ನನಗೆ ಬಿಗ್ ಬಾಸ್ ಮನೆ ಎಷ್ಟು ಮುಖ್ಯ ಆಗಿತ್ತೋ ಅಷ್ಟೇ ಮುಖ್ಯ ನನ್ನ ಬಿಸ್ನೆಸ್ ಕೂಡ ಆಗಿದೆ. ಮನೆ ಒಳಗಡೆ ಇರೋದು ನಾನು ಎಷ್ಟು ಮುಖ್ಯವೋ, ಮನೆ ಹೊರಗಡೆ ಇದ್ದು ನನ್ನನ್ನ ನಂಬಿರುವಂತಹ ಸುಮಾರು ಫ್ಯಾಮಿಲಿಗಳಿಗೆ ನಾನು ಆಸರೆ ಆಗ್ಬೇಕಾಗಿದ್ದು ಉಂಟು. ಆ ಒಂದು ಕಾರಣಕ್ಕೋಸ್ಕರ ಹೊರಗಡೆ ಬಂದಿದ್ದೇನೆ. ಅದಕ್ಕೆ ಯಾರು ತಪ್ಪು ತಿಳ್ಕೊಂಬೇಡಿ. ಬಿಗ್ ಬಾಸ್ ಮನೇಲಿ ತುಂಬಾ ಮಿಸ್ ಮಾಡ್ಕೋತಾ ಇದ್ದೇನೆ ಎಲ್ರನ್ನೂ ಕೂಡ. ಹನುಮಂತು ನನ್ನ ಅಳಿಯನ್ ಮಿಸ್ ಮಾಡ್ಕೋತೀನಿ, ಧನರಾಜು ನನ್ ಗೆಳೆಯ, ಚಿಕ್ಕ ಗೆಳೆಯ ಮಿಸ್ ಮಾಡ್ಕೋತೀನಿ, ತ್ರಿವಿಕ್ರಮ್ ತಮ್ಮ ಮಿಸ್ ಮಾಡ್ಕೋತೀನಿ, ಮಂಜಣ್ಣನ್ನು ತುಂಬಾ ಮಿಸ್ ಮಾಡ್ಕೋತೀನಿ. ಅದ್ರ ಜೊತೆಗೆ ರಜತ್, ಗೌತಮಿ ಅವರು, ಐಶ್ವರ್ಯ ಅವರು, ಚೈತ್ರ ಕುಂದಾಪುರ್ ಅವ್ರನ್ನ ಎಲ್ರನ್ನೂ ಮಿಸ್ ಮಾಡ್ಕೋತೀನಿ. ಅಯ್ಯ ಮಾವ ಜೋಡಿ ತುಂಬಾ ಚೆನ್ನಾಗಿತ್ತು, ಅದೊಂದು ಫೀಲ್ ಮಾಡಕ್ಕೆ ತುಂಬಾ ಚೆನ್ನಾಗಿತ್ತು. ಹನುಮಂತು ಬಂದ ತಕ್ಷಣನೇ ಎರಡನೇ ದಿನಕ್ಕೇನೆ ನಾನು ಅಳಿಯ ಅಂತ ರಿಯಾಕ್ಟ್ ಮಾಡಿದೆ. ತುಂಬಾ ಬಿಗ್ ಬಾಸ್ ಮನೆ ಜರ್ನಿ ನನ್ನನ್ನ ಕರ್ಕೊಂಡ್ ಬಂದು ಎಲ್ಲೇ ಇದ್ದಂತವನ್ನ ನನಗೆ ನಾನ್ ಫೀಲ್ಡ್ ಇದು ಆಕ್ಚುಲಿ. ನನಗೆ ಫಸ್ಟ್ ಕ್ವಶನ್ ಬಂದಿದ್ದೆ ಅದೇ ಆಕ್ಚುಲಿ. ಬಿಗ್ ಬಾಸ್ ಮನೆಗೆ ನಾನು ಹೋಗ್ಬೇಕು ಅಂತಂದಾಗ ಯಾವ ಬೇಸ್ ಮೇಲೆ ನನ್ನನ್ನ ಸೆಲೆಕ್ಟ್ ಆಗ್ತಾ ಇದ್ದೀನಿ ಅನ್ನೋದೊಂದು ಇತ್ತು. ಅದಕ್ಕೆ ಅವ್ರ ಹತ್ರ ಸುಮಾರು ರೀಸನ್ಗಳು ಕೊಟ್ರು ಪಾಪ ಅವರು ಕೂಡ ತುಂಬಾ ಖುಷಿಯಾಗಿ ನನ್ನನ್ನ ಬಿಗ್ ಬಾಸ್ ಮನೆಗೆ ನಮ್ಮ ಮೊದಲ ಮನೆ colors kannada ದವರು ಪ್ರೀತಿಯಿಂದ ನನ್ನ ಮನೆ ಕಳಿಸ್ಕೊಟ್ರು ಬಿಗ್ ಬಾಸ್ ಮನೆಗೆ. ಆ ಮನೆಯಿಂದ ತುಂಬಾ ವಿಷಯಗಳನ್ನ ಕಲ್ತು ಹೊರಗಡೆ ಬಂದಿದ್ದೀನಿ. ಪೇಷನ್ಸ್ ಇಂದ ಹೇಗಿರ್ಬೇಕು ಅನ್ನೋದನ್ನ ಕಲ್ತು ಬಂದಿದ್ದೀನಿ, ಹೇಗ್ ಮಾತಾಡ್ಬೇಕು ಅನ್ನೋದನ್ನ ಕಲ್ತು ಬಂದಿದ್ದೀನಿ, ನಾನೇನು ಅನ್ನೋದನ್ನ ಕಲ್ತು ಬಂದಿದ್ದೀನಿ. ಮತ್ತೆ ನಾನು ಅನ್ಕೊಂಡ್ ಹೋಗಿದ್ದೆ ಮನೆ ಒಳಗಡೆ ನಾನು ನಾನಾಗಿರ್ಬೇಕು ಅಂತ, ನಾನು ನಾನಾಗೆ ಹೊರಗಡೆ ಬಂದಿದ್ದೇನೆ. ಅದ್ರ ಜೊತೆಗೆ ಸುಮಾರು ವಿಷಯಗಳನ್ನ ಕಲ್ತು ಬಂದಿದ್ದೀನಿ ಹೊರಗಡೆ. ಇರ್ಬೇಕಾದ್ರೆ ಎಲ್ಲವೂ ಚೆನ್ನಾಗಿರುತ್ತೆ, ಏನು ಇಲ್ಲ ಅಂದ್ರೆ ಯಾವುದು ನನ್ನದಲ್ಲ. ನನ್ ಜೊತೆಗೆ ಎಲ್ರು ನಿಂತಿದ್ದೀರಿ, ಅದಕ್ಕೆ ನಾನು ಆಭಾರಿಯಾಗಿರ್ತೀನಿ. ಯಾರು ತಪ್ಪು ತಿಳ್ಕೊಬೇಡಿ. ಈ ಮನೆಯಿಂದ, ಬಿಗ್ ಬಾಸ್ ಮನೆಯಿಂದ ನಾನು ತುಂಬಾ ಮಿಸ್ ಮಾಡ್ಕೊಳ್ಳೋದಂದ್ರೆ ಟಾಸ್ಕ್ಗಳನ್ನ. ಯಾಕಂದ್ರೆ ನನಗಿದ್ದದ್ದೇ ಟಾಸ್ಕ್. ಯಾಕಂದ್ರೆ ನಾನೊಬ್ಬ ರೈತನ ಮಗನಾಗಿ ಹಳ್ಳಿಯಲ್ಲಿದ್ದು ವಾತಾವರಣದಲ್ಲೂ ಬೆಳೆದಿದ್ದಿದೆ. ನನಗೆ ಯಾವುದೇ ತರ ಟಾಸ್ಕ್ಗಳು ಆಡೋದಕ್ಕೆ ಏನು ತೊಂದರೆ ಆಗ್ತಾ ಇರ್ಲಿಲ್ಲ. ಒಂಥರ ಏನೋ ಚೆನ್ನಾಗಿ ಟಾಸ್ಕ್ಗಳನ್ನ ಖುಷಿ ಖುಷಿಯಾಗಿ ಜಾಲಿಯಾಗಿ ಜಾಲಿ ಜಾಲಿ ಅನ್ನೋ ತರ ಟಾಸ್ಕ್ನ ಆಡ್ತಾ ಇದ್ವಿ. ಮನೆ ವಿಷಯದಲ್ಲಿ ಸುಮಾರು ವಿಷಯ ಬರೋದು, ಅದೆಲ್ಲವನ್ನು ನಾನು ಪ್ರೂವ್ ಮಾಡ್ಕೊಂಡು ಹೊರಗಡೆ ಬಂದಿದ್ದೀನಿ ಅನ್ನೋ ಫೀಲ್ ಇದೆ ನನಗೆ. ಬಟ್ ಹೊರಗಡೆ ಬರೋದಕ್ಕೆ ಮೂಲ ಕಾರಣ ನನ್ನ ಧರ್ಮ ಪತ್ನಿಗೆ ನನ್ನ ಬಿಸ್ನೆಸ್ ಅನ್ನ ಕಂಟ್ರೋಲ್ ಮಾಡೋ ಆಗ್ಲಿಲ್ಲ. ಆ ಒಂದು ಕಾರಣಕ್ಕೋಸ್ಕರ ನಾನು ಹೊರಗಡೆ ಬಂದಿದ್ದೀನಿ. ಇದನ್ನ ಎಲ್ರಿಗೂ ನಾನು ಕ್ಲಾರಿಟಿ ಕೊಡ್ತೀನಿ. ಇನ್ನೊಂದ್ಸಲ ನನ್ನ ಅವಕಾಶ ಸಿಕ್ತು ಅಂದ್ರೆ ಅದನ್ನ ನಾನು ಮತ್ತೆ ಪ್ರೂವ್ ಮಾಡ್ಕೊಳ್ಳೋದಕ್ಕೆ ಬಿಗ್ ಬಾಸ್ ಮನೆಗೆ ಹೋಗೋದಕ್ಕೂ ನಾನೇನು ಹಿಂದೆ ಸರಿಯಲ್ಲ. ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತೀನಿ. ಎಲ್ರಿಗೂ ನಮಸ್ಕಾರ.
ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಗೋಲ್ಡ್ ಸುರೇಶ್ ಅವರು ಇನ್ನ ಬಿಗ್ ಬಾಸ್ ಮನೆಗೆ ಮತ್ತೆ ಬರಬೇಕಿತ್ತ ಅನ್ನೋದ್ರ ಬಗ್ಗೆ ಕಮೆಂಟ್ ಮಾಡಿ. ಈ ಗೋಲ್ಡ್ ಸುರೇಶ್ ಅವರ ಲೈವ್ ಬಗ್ಗೆ ನಿಮಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮರದೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಬಾಯ್.